ಶಿರಸಿಯಲ್ಲಿಂದು ನಡೆದ ಪಶ್ಚಿಮ ಪದವೀಧರ ಕ್ಷೇತ್ರದ ಮತಪ್ರಚಾರ ಕಾರ್ಯದಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಕೈಗಾರಿಕಾ ಸಚಿವ ಜಗದೀಶ್ ಶೆಟ್ಟರ್ ಭಾಗಿಯಾದರು. ಸಂಸದ ಅನಂತಕುಮಾರ್ ಹೆಗ್ಡೆ, ಸಚಿವ ಶಿವರಾಂ ಹೆಬ್ಬಾರ್ ಮುಂತಾದವರು ಉಪಸ್ಥಿತರಿದ್ದರು.
ಪ್ಲಾನ್ ಮಾಡಿದ್ದೇವೆ. ಆದಷ್ಟು ಬೇಗನೆ ಅದನ್ನು ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಮತ್ತು ಒಂದು ಮಾತನ್ನು ಹೇಳ್ತೀನಿ, ಈ ಬೇಲಿಕೇರಿ ಪೋರ್ಟ್ ಏನಿದೆಲ್ಲ, ಆ ಬಂದರವನ್ನು ನಮ್ಮದು ಒಂದು ಬೇಸಿಕ್, ನಮ್ಮ ಸರ್ಕಾರದ ಒಂದು ಬೇಸಿಕ್ ಏಮಿದೆ, ಈ ಬೇಲಿಕೇರಿ ಪೋರ್ಟನ್ನು ನಾವು ಸರ್ವ ಋತು ಬಂದರವನ್ನಾಗಿ ಪರಿವರ್ತನೆ ಮಾಡಿದರೆ, ಡೆವಲಪ್ ಮಾಡಿದರೆ ನಾರ್ತ್ ಕರ್ನಾಟಕದ ಎಲ್ಲ ಇಂಡಸ್ಟ್ರಿಗಳು ಎಕ್ಸ್ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇದೊಂದು ಭಾಳ ಒಂದು ಸೆಂಟರ್ ಪಾಯಿಂಟ್ ಆಗ್ತದೆ.
ಬಳಿಕ ಜಗದೀಶ್ ಶೆಟ್ಟರ್ ಪಶ್ಚಿಮ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಮತದಾರರು ಕೋವಿಡ್ ಹತ್ತೊಂಬತ್ತು ಮುನ್ನೆಚ್ಚರಿಕೆ ಕ್ರಮಗಳೊಂದಿಗೆ ಮತದಾನ ಮಾಡುವಂತೆ ಮನವಿ ಮಾಡಿದರು. ಉತ್ತರ ಕನ್ನಡ ಜಿಲ್ಲೆಯ ಬೇಲೇಕೇರಿ ಬಂದರನ್ನು ಸರ್ವಋತು ಬಂದರನ್ನಾಗಿ ಅಭಿವೃದ್ಧಿಪಡಿಸಲಾಗುವುದು. ಈ ಪ್ರದೇಶದಲ್ಲಿ ನಾಗರಿಕ ವಿಮಾನ ನಿಲ್ದಾಣ ಸ್ಥಾಪನೆಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದ್ದು, ಬಜೆಟ್ನಲ್ಲಿ ಇನ್ನೂರು ಕೋಟಿ ರೂಪಾಯಿ ಒದಗಿಸಲಾಗಿದೆ. ಶೀಘ್ರ ಕಾಮಗಾರಿ ಆರಂಭಿಸುವ ವಿಶ್ವಾಸವಿದ್ದು, ಬಂದರು ಮತ್ತು ವಿಮಾನ ನಿಲ್ದಾಣದಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ರಫ್ತು, ವಾಣಿಜ್ಯ ಮತ್ತು ಉದ್ಯಮ ಚಟುವಟಿಕೆಗಳು ಹೆಚ್ಚಲಿವೆ ಎಂದು ಅವರು ಅಭಿಪ್ರಾಯಪಟ್ಟರು.
ಇದರಿಂದ ಬಿಸ್ನೆಸ್ಗೂ ಅನುಕೂಲ ಆಗ್ತದೆ, ಎಕನಾಮಿಕ್ ಆಕ್ಟಿವಿಟೀಸ್ಗೂ ಅನುಕೂಲ ಆಗ್ತದೆ, ಈ ಭಾಗದ ಅಭಿವೃದ್ಧಿಗೂ ಅನುಕೂಲ ಆಗ್ತದೆ. ಆ ಆ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಬೇಲಿಕೇರಿ ಪೋರ್ಟನ್ನು ಡೆವಲಪ್ಮೆಂಟ್ ಮಾಡುವಂಥದ್ದು, ಇದು ಇದು ಎಲ್ಲ ಡಿ ಪಿ ಆರ್ ತೆಗೆಯ ರೆಡಿ ಆಗುವಂಥದ್ದು ಎಲ್ಲವೂ ನಡೀತಾ ಇದೆ. ಅದ್ರ ಜೊತೆಗೆ ನೋವಲ್ ನಾವಲ್ ಏರ್ಪೋರ್ಟ್ ಏನಿದೆಲ್ಲ, ಅಲ್ಲಿ ಅವರು ಅವರು ಜಮೀನು ಜಮೀನು ಕೊಟ್ಟಿದ್ದಾರೆ. ಒಂದು ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನಾವು ನೀವು ಸಿವಿಲ್ ಏರ್ಪೋರ್ಟನ್ನು ಮಾಡ್ಬೋದು ಅಂತ ಹೇಳಿದರು. ಆ ಹಿನ್ನೆಲೆಯಲ್ಲಿ ಎರಡುನೂರು ಕೋಟಿ ಹಣವನ್ನು ಈಗಾಗಲೇ ಕೊಟ್ಟಿದ್ದಾರೆ, ಮಂಜು ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಸಿವಿಲ್ ಏರ್ಪೋರ್ಟನ್ನು ನಾವು ಡೆವಲಪ್ ಮಾಡ್ತೀವಿ. ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಭಾಳ ವರ್ಷದ ಬೇಡಿಕೆ ಇತ್ತು, ಕೈಗಾರಿಕೆಗಳು ಆಯ್ತು, ಎಲ್ಲರೂ ಬೇಡಿಕೆ ಈ ಸೆವೆಂಟಿ ನೈನ್ ಏಟಿ ತೆಗೆದು ಬಿಡ್ರಿ, ಭಾಳ ಹ್ಯಾರಾಸ್ಮೆಂಟ್ ಆಗ್ತಾ ಇದೆ.
ಭೂ ಸುಧಾರಣಾ ಕಾಯ್ದೆಗೆ ಬದಲಾವಣೆ ತರುವಂತೆ ಬಹಳ ವರ್ಷಗಳಿಂದ ಒತ್ತಡವಿದ್ದು, ತಿದ್ದುಪಡಿಯಿಂದ ಕೈಗಾರಿಕೆಗಳ ಸ್ಥಾಪನೆಗೆ ಇದ್ದ ಅಡೆತಡೆಗಳು ಪರಿಹಾರವಾಗಿವೆ ಎಂದು ಅವರು ತಿಳಿಸಿದರು.
ಇವತ್ತು ಯಾರಾದರೂ ಹೊಸದಾಗಿ ಕೃಷಿ ಮಾಡ್ಬೇಕಂದ್ರೆ ಕೃಷಿ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಮತ್ತು ಯಾರೋ ಒಬ್ಬ ಇಂಡಸ್ಟ್ರಿಲಿಸ್ಟು ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನು ತಕ್ಷಣ ಖರೀದಿ ಮಾಡ್ಬೇಕಂದ್ರೆ ಅವಕಾಶ ಇರಲಿಲ್ಲ. Section hundred nine land reforms act apply ಮಾಡಬೇಕು, ಅಲ್ಲಿ ಇಲ್ಲಿ ಅಡ್ಡಾಡಬೇಕು, ಆರು ತಿಂಗಳ ಒಂದು ವರ್ಷ ಅದಕ್ಕೆ ಹೋಗ್ತದೆ. ಹೀಗಾಗಿ ಎಷ್ಟೋ ಜನ ಇಂಡಸ್ಟ್ರಿಲಿಸ್ಟು ನಾವು ತಕ್ಷಣ ಭೂಮಿ ತೆಗೆದುಕೊಂಡು ಮಾಡಬೇಕು ಅನ್ನುವಂಥದ್ದು ಅವಕಾಶ ಇರಲಿಲ್ಲ. ಆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಿದ್ವಿ.